ಪತ್ರಿಕಾಗೋಷ್ಠಿಗೆ ನಿಮ್ಮೆಲ್ಲರನ್ನು ಸ್ವಾಗತ ಕೋರುತ್ತಾ ಮತ್ತು ನಮ್ಮ ಮಾಧ್ಯಮದ ಎಲ್ಲ ಮಿತ್ರರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಇವತ್ತು ಹುನಗುಂದ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ನಡೀತಕ್ಕಂಥ ಒಂದು ದುರಾಡಳಿತನ ಅಂತಲೇ ಹೇಳಬೇಕು. ಯಾಕಂದ್ರೆ ಇವತ್ತಿನವರೆಗೂ ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಯಾವುದೇ ಒಂದು ಹೊಸ ಕಾಮಗಾರಿಗೆ ಟೆಂಡರನ್ನು ಕರೆದಿಲ್ಲ, ಕೆಲಸವನ್ನು ಪ್ರಾರಂಭ ಮಾಡಿಲ್ಲ. ಹಿಂದ ನಮ್ಮ ಸರ್ಕಾರದ ಅವಧಿಯಲ್ಲಿ ಆದಂಥವು ನಾನು ಪ್ರಾರಂಭ ಮಾಡಿದಂಥವನ್ನ ಪೂಜೆ ಮಾಡಿದಂಥವನ್ನ ಅವನು ಮರುಪೂಜೆ ಮಾಡ್ಕೊಂತ ಹೊರಟಾರ ಈಗಿನ ಶಾಸಕರು. ಜೊತೆಗೆ ಇಲ್ಲಿ ಅಕ್ರಮ ಮರಳು ದಂಧೆ ಅವ್ಯಾಹತವಾಗಿ ನಡೀತಾ ಇದೆ. ಯಾವ ರೀತಿ ನಡೀತಾ ಇದೆ ಅಂತಂದ್ರೆ, ಯಾರು ಅಧಿಕೃತವಾಗಿ ಲೈಸೆನ್ಸ್ ಪಡೆದಿದ್ದಾರೆ ಅವ್ರನ್ನ ಬಂದ್ ಮಾಡಿಸಿದ್ದಾರೆ, ಯಾರು ಅನಧಿಕೃತವಾಗಿದ್ದಾರೆ ರಜಾರೋಷವಾಗಿ ಅಕ್ರಮ ಮರಳು ದಂಧೆಯನ್ನು ಮಾಡ್ತಾ ಇದ್ದಾರೆ. ಇಸ್ಪೀಟ್ ಅಡ್ಡೆಗಳು, ಓಸಿ ಕೇಂದ್ರಗಳು, ಹೀಗೆ ಒಂದು ಇದು ರಾವಣ ರಾಜ್ಯ ಅಂತಾರೆ, ಆ ರೀತಿ ಒಂದು ದುರಾಡಳಿತ ಇಲ್ಲಿ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇಳಕಲ್ ನಗರದಲ್ಲಿ ಶಾಂತಿಯುತವಾಗಿದ್ದಂಥ ಇಳಕಲ್ ನಗರದಲ್ಲಿ ವಿವಿಧ ಕೋಮುಗಳ ಮಧ್ಯೆ ಶಾಂತಿಯನ್ನು ಕದಡ್ತಕ್ಕಂಥ ಕೆಲಸವೂ ಕೂಡ ನಡೀತಾ ಇರೋದಕ್ಕೆ ಮೊನ್ನೆ ನಡೆದಂಥ ಒಂದು ಇಳಕಲ್ ನಗರದಲ್ಲಿ ನಡೆದಂಥ ಒಂದು ಘಟನೆ ಉದಾಹರಣೆ ಅನ್ನೋ ಒಂದು ಮಾತನ್ನೇ ಹೇಳಿಕ್ ಬಯಸ್ತೀನಿ. ಆದ್ದರಿಂದ ಕ್ಷೇತ್ರದ ಶಾಸಕರಿಗೆ ಎಚ್ಚರಿಕೆಯನ್ನು ಕೊಡ್ತೇವೆ. ಈ ರೀತಿಯ ದುರಾಡಳಿತದಿಂದ ಮುಂದುವರಿಸಿದ್ದಾದರೆ ಇದರ ಬಗ್ಗೆ ತೀವ್ರತರವಾದ ಪ್ರತಿಭಟನೆಯನ್ನು ಮಾಡಬೇಕಾಗುತ್ತ. ಜೊತೆಗೆ ನೀವೊಬ್ಬ ಶಾಸಕರಾದ ಮೇಲೆ ಏನು ಗ್ರಾಮೀಣ ಭಾಗದಲ್ಲಿ ನಡೀತಕ್ಕಂಥ ಪಿ ಕೆ ಪಿ ಎಸ್ ಚುನಾವಣೆಗಳಲ್ಲಿ ನಿಮ್ಮ ಅಧಿಕಾರದ ವ್ಯಾಪ್ತಿಯನ್ನು ದುರುಪಯೋಗಪಡಿಸಿಕೊಂಡು ಆ ಆರ್ ಒಗಳ ಮೇಲೆ ಒತ್ತಡ ಹಾಕಿ ಬಿ ಜೆ ಪಿ ಎಲ್ಲ ಕಾರ್ಯಕರ್ತರು ಕೊಟ್ಟಂಥ ನಾಮಿನೇಷನ್ನನ್ನು ಸರಿ ಇದ್ರೂ ಕೂಡ ರಿಜೆಕ್ಟ್ ಮಾಡಿಸಿ ಅಂದರೆ ಇದಕ್ಕೆ ಹಿಂಬಾಗಿಲಿಂದ ಬರ್ತಕ್ಕಂಥ ಯೋಚನೆಯನ್ನು ನೀವು ಮಾಡ್ತಾ ಇದ್ದೀರಿ. ಅಂದರೆ ತಾಕತ್ತಿಲ್ಲ ಅಂತ ಅಂದಂಗಾಯ್ತು. ಚುನಾವಣೆಯ ದಿವಸ ತಾಕತ್ತಿಲ್ಲದೇ ಒಂದು ಹೇಡಿತನದ ಕೆಲಸವನ್ನು ಈ ಕ್ಷೇತ್ರದ ಶಾಸಕರು ಮಾಡ್ತಾ ಇದ್ದಾರೆ. ನೀವು ನಾಮಿನೇಷನ್ ರಿಜೆಕ್ಟ್ ಮಾಡಿಸಿ, ಅವ್ರು ರಿಜೆಕ್ಟ್ ಆಗೋದ್ರೆ ಆಗಲಿ, ಬೇಡ ನಾನು, ಆದರೆ ಎಲ್ಲ ಸರಿ ಇದ್ರೂ ಕೂಡ ರಿಜೆಕ್ಟ್ ಮಾಡಿಸೋದು ಅದು ಒಂದಲ್ಲ, ಹತ್ತು ಇಪ್ಪತ್ತು ಮೂವತ್ತು ಗಟ್ಟಲೆ ಅವು ಏನು ಬಂದಿರ್ತಾವೆ ಎಲ್ಲವನ್ನು ರಿಜೆಕ್ಟ್ ಮಾಡಿಸಿ ತಮಗೆ ಬೇಕಿದ್ದವರು ಅಷ್ಟ ಕಾಂಗ್ರೆಸ್ನವ್ರನ್ನ ಉಳಿಸಿ ಅದನ್ನು ಚುನಾವಣೆ, ಇದಕ್ಕೆ ಚುನಾವಣೆ ಅನ್ನಲ್ಲ ಇದಕ್ಕೆ. ಈ ರೀತಿ ಮಾಡ್ತಾ ಹೋದರೆ ಅಂದರೆ ನಿಮ್ಮಲ್ಲಿ ಆ ಆತ್ಮಬಲ ಇಲ್ಲ ಅಂತ ಅರ್ಥ. ಯಾಕಂದ್ರೆ ನಾವು ಚುನಾವಣೆ ನಡೆದರೆ ಗೆಲ್ಲದಲ್ಲ, ನಮ್ಮ ಅಭ್ಯರ್ಥಿಗಳು ಸೋಲ್ತಾವನ್ನೋ ಭೀತಿಯಿಂದ ಈ ರೀತಿಯ ದುಷ್ಕೃತ್ಯಕ್ಕೆ ಶಾಸಕರ ಕೈ ಹಾಕಿದ್ದಕ್ಕೆ ನಾನು ಖಂಡಿಸ್ತೇನೆ. ಜೊತೆಗೆ ಏನಪ್ಪ ಅಂದ್ರೆ ಇವತ್ತು ನಗರದಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳು ನಿಂತು ಹೋಗ್ಯಾವ. ನಾನು ಕೇಳಲಿಕ್ಕೆ ಬಯಸ್ತೀನಿ, ಏನು ಕಮಿಷನ್ ಮುಟ್ಟಿಲ್ಲ ಅಂತ ಬಂದ್ ಮಾಡಿಸಿರೋ? ಯಾವ ಕಾರಣದಿಂದ ಬಂದದವ? ಇಡೀ ನಗರಕ್ಕೆ ನೀರು ಒದಗಿಸ್ತಕ್ಕಂಥ ಒಂದು ಕೆ ಬಿ ಹತ್ರ ಹದಿನೈದು ಲಕ್ಷ ಲೀಟರ್ ಕೆಪಾಸಿಟಿಯ ಒಂದು ಓವರ್ ಟ್ಯಾಂಕ್ ಕಟ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ಇವತ್ತರೆಗೆ ಬಂದ್ ಮಾಡಿಸಿ, ಶಾಸಕರಾಗಿ ಅಧಿಕಾರಕ್ಕೆ ಬಂದ ಮೇಲೆ ಅದು ಬಂದ್ ಮಾಡಿದ್ದು ಇವತ್ತರೆಗೂ ಪ್ರಾರಂಭ ಆಗಿಲ್ಲ. ಅದಕ್ಕೇನು ಕಾರಣ ಅಂತೇಳಿ ಕೊಡಬೇಕು. ಅದು ಯಾಕೆ ಪ್ರಾರಂಭ ಆಗಿಲ್ಲ ಅಂದರೆ ಏನು ಕಮಿಷನ್ ಬರಲಿಲ್ಲ ಅಂತ ಆಗ್ಲಿಲ್ವೋ? ಹಾಗೆ ಇದಾರಲ್ಲ, ಎಲ್ಲರೂ ವಸೂಲಿ ಮಾಡಕ್ಕಂತ ನಿಮ್ಗೆ ಗ್ಯಾಂಗ್ ಐತೆ, ಒಂದು ಗ್ಯಾಂಗನ್ನು ಸೃಷ್ಟಿ ಮಾಡಿದ್ದಾರೆ, ಅದಕ್ಕೊಂದು ಡಿಪಾರ್ಟ್ಮೆಂಟ್ ಇದ್ದಂಗೆ. ಈ ರೀತಿ ದುರಾಡಳಿತಕ್ಕೆ ತಕ್ಕ ಉತ್ತರವನ್ನು ಮುಂದಿನ ದಿನಗಳಲ್ಲಿ ಜನರು ಕೊಡ್ತಾರೆ. ಆದ್ದರಿಂದ ನಾನು ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ತಮ್ಮ ಮೂಲಕ ವಿನಂತಿ ಮಾಡಿಕೊಳ್ತೇನೆ, ಈ ತಾಲೂಕಿನಲ್ಲಿ ನಡೀತಕ್ಕಂಥ ಹಲವಾರು ಅಕ್ರಮ ದಂಧೆಗಳನ್ನು ಮಟ್ಟ ಹಾಕಬೇಕು. ಜೊತೆಗೆ ಜಿಲ್ಲಾಧಿಕಾರಿಗಳು ಈ ತಾಲೂಕಿನಲ್ಲಿ ಏನು ಹುನಗುಂದ ಮತಕ್ಷೇತ್ರದಲ್ಲಿ ಏನು ಕೆಲವು ಅಭಿವೃದ್ಧಿ ಕೆಲಸಗಳು ನಿಂತು ಹೋಗಿದ್ದಾವೆ, ಅವೆಲ್ಲವನ್ನು ಪ್ರಾರಂಭ ಮಾಡಿಸ್ಬೇಕು. ರಸ್ತೆಗಳು ಮಂಜೂರಾದಂಥ ಹಣವನ್ನು ಕೂಡ ಬಳಸ್ಕೊಳ್ಳದೆ ಇರತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಈ ತಾಲೂಕು ಆಡಳಿತ ಇದೆ, ಜಿಲ್ಲಾಡಳಿತ ಇದೆ. ಯಾಕಂದ್ರೆ ಕರಡಿಯಿಂದ ಕೋಡಿಯಾಳ ಹದಿನೇಳು ಕೋಟಿ ರೂಪಾಯಿ ಟೆಂಡರ್ ಆಗಿದ್ದು ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಗುತ್ತಿಗೆದಾರ ಮುಂದೆ ಬರ್ತಾ ಇಲ್ಲ, ಅವ್ರ ಬಿಲ್ ಆಗಿಲ್ಲ, ಅವ್ರ ಕೆಲಸ ಯಾಕೆ ಪ್ರಾರಂಭ ಆಗಿಲ್ಲ? ಇನ್ನು ಇಲ್ಲಿ ತುಂಬದಿಂದ ನಂದವಾಡಿವರೆಗೆ ನಾಲ್ಕು ಕೋಟಿ ರೂಪಾಯಿ ಮಂಜೂರಾಗಿತ್ತು, ಅದು ಹಾಗೆ ನಿಂತೋಯ್ತು.
ಕೆಲವು ಕ್ರಾಸ್ದಿಂದ ಗುಡೂರಿಗೆ ಒಂದು ಐದು ಕೋಟಿ ರೂಪಾಯಿ, ಗಂಗೂರದಿಂದ ಕಿರ್ಸೂರ್ವರೆಗೆ ಒಂದು ಐದು ಕೋಟಿ ರೂಪಾಯಿ ಪಿ ಡಬ್ಲ್ಯೂ ಡಿ ರಸ್ತೆ ಇದ್ದವು. ಅವೆಲ್ಲ ಹಾಗೆ ನಿಂತೋಗಿದ್ದಾವೆ. ಯಾವ ಕಾರಣಕ್ಕೆ ನಿಂತಾವ ಜನ ಯೋಚನೆ ಮಾಡಬೇಕು. ಯಾಕಂದ್ರೆ ಜನರಿಗೋಸ್ಕರ, ಜನರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶದಿಂದನೇ ಇವೆಲ್ಲ ರಸ್ತೆಗಳಿಗೆ ಮಂಜೂರಾತಿಯನ್ನು ನಮ್ಮ ಸರ್ಕಾರದ ಅವಧಿಯಲ್ಲಿ ಪಡೆದಿರ್ತಕ್ಕಂಥದ್ದು. ನಾವು ತಂದಿದ್ದ ನೀವು ಮಾಡೋಕ್ಕಾಗಿಲ್ಲ, ನಿಲ್ಲಿಸ್ಬಿಟ್ಟಿದ್ದೀರಿ. ನೀವು ಯಾವ ತಂದಿರಿ ಹೊಸವು ಮತ್ತು ಮಾತಾಡ್ತೀರಿ ಬೇಡ. ಅದ್ರ ಕತಿ ಕೆರೆ ತುಂಬಿದ್ದು, ಕೆರೆ ನಮ್ಮ ಅವಧಿಯಲ್ಲಿ ನಾನು ತುಂಬಿದ್ದು ಕೆರೆನ ನಮ್ಮ ತಂದೆಯವ್ರು ಕನಸಿತ್ತು, ನಾನು ಕನಸಿತ್ತು ಅಂತ ಹೇಳ್ಕಿಂತ ಹೇಳ್ತಾರೆ. ನೀರಾವರಿ ಯೋಜನೆ ಒಂದೂ ಮಾಡಲಿಲ್ಲ. ಏನೇ ಯೋಜನೆ ಮಾಡಿದ್ರೆ ನನ್ನ ಅವಧಿಯಲ್ಲಿ, ನಮ್ಮ ಸರ್ಕಾರದ ಅವಧಿಯಲ್ಲಿ ಮಾಡಿರ್ತಕ್ಕಂಥದ್ದು. ಕುಡಿಯುವ ನೀರಿನ ಯೋಜನೆ ಇರ್ಬೋದು. ಇವತ್ತು Ilkal twenty four bar seven water supply ಇದೆ. ಪರಿಸ್ಥಿತಿ ಏನಾಗಿದೆ? ಸರಿಯಾಗಿ ನೀರು ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ? ಮುಂಚೆ ಯಾರು ಮೇಂಟೆನೆನ್ಸ್ ಮಾಡ್ತಿದ್ರು ವಿಯೋಲಿಯಾ ಕಂಪ್ನಿಯವರು, ಅವ್ರನ್ನ ಬಿಡಿಸಿ ಯಾರಿಗೆ ಬೇರೆದವ್ರು ಯಾರಿಗೆ ಕೊಟ್ಟರು ಗೊತ್ತಿಲ್ಲ,
ಅದಕ್ಕೆ ಲೋಕಲ್ ಮೇಂಟೈನ್ ಮಾಡ್ತಾರೆ.
ಲೋಕಲ್ ಮೇಂಟೈನ್ ಮಾಡ್ತಾರಂತೆ. ಲೋಕಲ್ ಮೇಂಟೈನ್ ಮಾಡಿದ್ರೆ ಅದು ಹೇಗೆ ಸರಿ ಹೋಗುತ್ತಾ? ಈಗಾಗಲೇ ಮಾಡಿ ಅನುಭವ ಇದ್ದವ್ರು ಮಾಡಿದ್ರೆ ಮಾತ್ರ ಅದನ್ನು ಮ್ಯಾನೇಜ್ ಮಾಡ್ಲಿಕ್ಕೆ ಸಾಧ್ಯತೆ ಆಗುತ್ತೆ, ಇಲ್ಲದಿದ್ದರೆ ಆಗೋದಿಲ್ಲ. ಆದ್ದರಿಂದ ಮುಂದಿನ ದಿನಮಾನಗಳಲ್ಲಿ ಕೂಡ ಮತ್ತು ಇದೇ ರೀತಿ ಆದರೆ ಇಳಕಲ್ ನಗರದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಕೂಡ ಎದುರಾಗುತ್ತೆ. ಆ ಕಾರಣದಿಂದ ಎಚ್ಚೆತ್ತುಕೊಂಡು ಸಂಬಂಧಪಟ್ಟ ಅಧಿಕಾರಿಗಳು ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಈ ತಾಲೂಕಿನಲ್ಲಿ ನಿಮ್ಮದೇ ಆಡಳಿತ, ನೀವೇ ಹುಚ್ಚುಚ್ಚಾರ ಮಾಡಿದ್ರೆ ಇಲ್ಲಿ ನಡೆಯಲ್ಲ ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ಅಧಿಕಾರಿಗಳಿಗೆ ಕೊಡ್ಲಿಕ್ಕೆ ಬಯಸ್ತೀನಿ. ಧನ್ಯವಾದಗಳು.